ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ವತಿಯಿಂದ ನಿನ್ನೆ ಒಂದು ಪ್ರಕಟಣೆಯನ್ನು ಜಾರಿ ಮಾಡಿರುವಂಥದ್ದು ಏನಂತಂದರೆ, 2024-25ನೇ ಸಾಲಿನಲ್ಲಿ ಏನು ಒಂದು ಅತಿಥಿ ಶಿಕ್ಷಕರ ಉಪನ್ಯಾಸಕರ ಒಂದು ಆಯ್ಕೆಯನ್ನು ಮಾಡ್ಕೋಬೇಕಾಗಿತ್ತು. ಸೊ ಅದರ ಒಂದು 24-25 ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಒಂದು ಆದೇಶವನ್ನು, ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಸೊ ಈ ಒಂದು ಪ್ರಕಟಣೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲಿ 2024-25ನೇ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೆಚ್ಚುವರಿ ಕಾರ್ಯಭಾರ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಉಲ್ಲೇಖ 3ರಂತೆ ಹೊರಡಿಸಲಾಗಿರುವ ಪ್ರಕಟಣೆಯಲ್ಲಿ ಅನೇಕ ಪ್ರಕ್ರಿಯೆಗಳು ವೇಳಾಪಟ್ಟಿ. ಓಕೆ, ಇಲ್ಲಿ ಏನಪ್ಪ ಅಂದ್ರೆ ಆಯ್ಕೆ ಒಂದು ಪ್ರಕ್ರಿಯೆ ವೇಳಾಪಟ್ಟಿ ದಿನಾಂಕ 4/5/2000, ಅಂದರೆ ನೆಕ್ಸ್ಟ್ ಮಂತ್ 4ನೇ ತಾರೀಕಿಗೆ ನಡೆಸಲಿರುವ ನೀಟ್ ಹಿನ್ನೆಲೆಯಲ್ಲಿ ಪರಿಷ್ಕರಣೆ ಮಾಡಲಾಗಿದೆ, ಅಂದರೆ ಪರಿಷ್ಕರಣಿಸಲಾಗಿದೆ. ಅಂದರೆ ಅದನ್ನು ಒಂದು ಏನು ಮಾಡಿದ್ದಾರೆ ಅಂತಂದರೆ ಮೋಡಿಫೈಡ್ ಮಾಡಿದ್ದಾರೆ ಈಗ. ಯಾಕಂದರೆ ನಿಮ್ಮ ನೆಕ್ಸ್ಟ್ ಮಂತ್ 4ನೇ ತಾರೀಕಿಗೆ ಒಂದು ಎಕ್ಸಾಮ್ ಇರೋದ್ರಿಂದ, ಎಕ್ಸಾಮ್ ಯಾರ್ದು ನೀಟ್ ಎಕ್ಸಾಮ್ ಇರೋದ್ರಿಂದ ಅದರ ವೇಳಾಪಟ್ಟಿಯಲ್ಲಿ ಬದಲಾವಣೆ ಮಾಡಿದಾರಂತೆ. ಏನಾಗಿದೆ ಇಲ್ಲಿ ಪರಿಷ್ಕೃತ ಒಂದು ವೇಳಾಪಟ್ಟಿಯಲ್ಲಿ ಏನು ಚೇಂಜ್ ಆಗಿದೆ ಅಂದರೆ, ಕಾಲೇಜು ಪ್ರಾಂಶುಪಾಲರು ಪ್ರಸ್ತುತ ಲಭ್ಯವಿರುವ ಕಾರ್ಯಭಾರದ ವಿವರಗಳನ್ನು EIMSನಲ್ಲಿ ಕಡ್ಡಾಯವಾಗಿ ಅಪ್ಲೋಡ್ ಮಾಡಲು ಕೊನೆಯ ದಿನಾಂಕ. ಅಂದರೆ ಇದು ಕಾಲೇಜಿನವರಿಗೆ, ಕಾಲೇಜಿನ ಒಂದು ಪ್ರಾಂಶುಪಾಲರಿಗೆ 29ನೇ ತಾರೀಕಿಗೆ, ಅಂದರೆ ಅವರು ಇವತ್ತೇ ಮಾಡಬೇಕು, ಅಪ್ಡೇಟನ್ನು ಮಾಡಬೇಕು. ಆಮೇಲೆ ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಮತ್ತು ಕಾರ್ಯಭಾರದ ಒಂದು ಪ್ರಕಟಣೆ ದಿನಾಂಕವನ್ನು 3/5, ನೆಕ್ಸ್ಟ್ ಮಂತ್ 3ನೇ ತಾರೀಕಿಗೆ ಒಂದು ಮೆರಿಟ್ ಪಟ್ಟಿನ, ತಾತ್ಕಾಲಿಕವಾದಂಥ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಅಂದರೆ ಮೆರಿಟ್ ಪಟ್ಟಿಯ ಅದರ ಅನ್ವಯ ಏನು ಮಾಡ್ತಾರೆ ಅಂದರೆ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ. ಅಂದರೆ ಮೆರಿಟ್ ಪಟ್ಟಿ ಬಿಟ್ಟ ಮೇಲೆ 5 ತಾರೀಕಿಗೆ, 4ನೇ ತಾರೀಕಿಗೆ ಚೇಂಜ್ ಮಾಡಿ ಇಲ್ಲಿ 5ನೇ ತಾರೀಕಿಗೆ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಮೆರಿಟ್ ಪಟ್ಟಿ ಅನ್ವಯ ಏನು ಮಾಡ್ತಾರೆ, ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮಾಡಬೇಕು ಅಂತ. ಇದೊಂದು ಏನಂದರೆ ಒಂದು ಮೋಡಿಫೈಡ್ ಆಗಿರುವಂಥ ಒಂದು ಟೈಮ್ ಟೇಬಲ್ ಸ್ಕೆಡ್ಯೂಲನ್ನು ಇವರು ಅಪ್ಡೇಟ್ ಮಾಡಿರುವಂಥದ್ದು.